ಪಟ್ಟಣಕ್ಕೆ ಈ ಒಂದು ಪಾದಯಾತ್ರೆ ಬರಲಿಕ್ಕೆ ಕಾರಣ ಈ ರಾಜ್ಯದಲ್ಲಿ ಬಂದಿರತಕ್ಕಂಥ ಕಾಂಗ್ರೆಸ್ ಸರ್ಕಾರದ
ಎನ್ಡಿಎ ಪಕ್ಷಕ್ಕೆ, ಎನ್ಡಿಎ ಪಕ್ಷಕ್ಕೆ ಅಯ್ಯಯ್ಯೋ, ಅಯ್ಯಯ್ಯೋ! ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು, ಸರ್ಕಾರವಂತೆ ಸರ್ಕಾರ, ಸರ್ಕಾರವಂತೆ ಸರ್ಕಾರ, ಅಯ್ಯಯ್ಯೋ, ಅಯ್ಯಯ್ಯೋ!
ಗೊಳಿಸಲು ಎಲ್ಲ ತಂದೆ ತಾಯಂದಿರೇ, ಚನ್ನಪಟ್ಟಣ, ರಾಮನಗರ, ಎಲ್ಲ ಜಿಲ್ಲೆಯ
ನಮ್ಮ JDS ಹಾಗೂ ಬಿಜೆಪಿಯ ಮೈತ್ರಿಯಿಂದ ಇವತ್ತು ಬೃಹತ್ ಪಾದಯಾತ್ರೆ ಇದೆ. ಅದು ನಮ್ಮ ಕುಮಾರಸ್ವಾಮಿ ಅವರ ಕ್ಷೇತ್ರ ಚನ್ನಪಟ್ಟಣ. ಇಲ್ಲಿ ನಾವು ಇದನ್ನು ಯಶಸ್ವಿಯಾಗಿ ಒಂದು ಬೃಹತ್ ರೀತಿಯ ಜನರ ಭಾವನೆ ಏನದೆ ಅನ್ನೋದನ್ನ ನಾವು ಬಿಂಬಿಸಬೇಕಾಗಿದೆ ರಾಜ್ಯಕ್ಕೆ. ಈ ಭ್ರಷ್ಟ ಸರ್ಕಾರ, ಈ ಸಿದ್ದರಾಮಯ್ಯನವರ ಭ್ರಷ್ಟ ಸರ್ಕಾರ ಹಾಗೂ ದುರಹಂಕಾರಿ DCMನ ಆಡಳಿತ ವೈಖರಿಯನ್ನು ಖಂಡಿಸಿ ಇವತ್ತು ಬೃಹತ್ತಾದಂಥ ಜನ ಸಾಗರವನ್ನೇ ಹರಿಬರ್ತಿದೆ ಚನ್ನಪಟ್ಟಣದಲ್ಲಿ. ಇದರಿಂದ ಅರ್ಥ ಮಾಡ್ಕೊಳ್ಬೇಕು, ಏನು MP ಎಲೆಕ್ಷನಲ್ಲಿ ಅವರು ನಾವು ಜಾಸ್ತಿ ಓಟ್ ತಗೊಬಿಟ್ಟಿದ್ವಿ ಅಂದ್ಬಿಟ್ಟು ಇಲ್ಲಿ ಬಂದು ಠಿಕಾಣಿ ಹೂಡಕ್ಕೆ ಏನು ಬಂದಿದ್ದಾರೆ, ಇದು ಸುಳ್ಳು, ಅವರ ಭ್ರಮೆ ಇದು ಅನ್ನೋದನ್ನ ಸಾಕಾರ, ಅದನ್ನ ಪ್ರೂವ್ ಮಾಡೋಕ್ಕೋಸ್ಕರ ಇವತ್ತು ಜನ ಸಮೂಹ ಬಂದು ನಿಂತಿದೆ. ಇದು ನಮ್ಮ ಕುಮಾರಸ್ವಾಮಿ ಅವರಿಗೆ ಬೇಷರತ್ತಾಗಿ ಎರಡೂ ಪಕ್ಷದ ಕಾರ್ಯಕರ್ತರು, ಪಕ್ಷದ ಮುಖಂಡರುಗಳು ಹಾಗೂ ಜನಸಾಮಾನ್ಯರು ಬಂದು ಈ ಭ್ರಷ್ಟ ಸರ್ಕಾರ ವಿರೋಧಿಸಿ ಪಾದಯಾತ್ರೆಗೆ ಬೆಂಬಲ ಕೊಟ್ಟಿರ್ತಕ್ಕಂಥ ಇದು ಸುಸಂದರ್ಭ ಅಂತಲೇ ಹೇಳ್ಬೋದು. DCM ಅವ್ರಿಗೆ ಇಲ್ಲಿಂದ ಒಂದು ಎಚ್ಚರಿಕೆ ಕರಗಂಟೆ ಅಂತಲೂ ಹೇಳ್ಬೋದು. ನಿನ್ನೆ ಬಂದು ಚನ್ನಪಟ್ಟಣದಲ್ಲಿ ವಾಚಾಮಗೋಚರವಾಗಿ ಬೈತಾರೆ ಕುಮಾರಣ್ಣ ಅವ್ರಿಗೆ. ಕುಮಾರಣ್ಣ ಅವ್ರ ಶಕ್ತಿ ಏನು ಅನ್ನೋದನ್ನ ಇವತ್ತು ಬಂದು ದಯಮಾಡಿ ಎಲ್ಲಿದ್ರು ವಿಡಿಯೋ ಕಳ್ಸ್ಕೊಂಡಾರು ನೋಡ್ಕೊಳ್ಳಿ. ಇವತ್ತು ಶಕ್ತಿ ಏನಿದೆ ಕುಮಾರಣ್ಣವ್ರದ್ದು ರಾಮನಗರ ಜಿಲ್ಲೆಯಲ್ಲಿ, ಇಂಥ DCMಗಳು 100 ಜನ ಬಂದ್ರು ಸಹ ಕುಮಾರಣ್ಣವರ ಶಕ್ತಿನ ಕುಗ್ಗಿಸೋಕ್ಕಾಗೋದಿಲ್ಲ. ಇವತ್ತಲ್ಲ, ಇವತ್ತು MP ಆಗಿ ಅವರು ಕೇಂದ್ರ ಸಚಿವರಾಗಿ ನಾವೇ ಕಳ್ಸಿಕೊಟ್ಟಿರೋದ್ರಿಂದ ಇಲ್ಲಿ ಯಾರೇ ಆಗ್ಬೋದು, ಕುಮಾರಣ್ಣವ್ರ ಶಕ್ತಿ ಇವತ್ತು ಇದೆ, ಇನ್ನು 100 ವರ್ಷ ಹೋದ್ರು ಇದ್ದೇ ಇರುತ್ತೆ.